ಸೌಹಾರ್ದತೆಗೆ ಸಾಮರಸ್ಯಕ್ಕೆ ಸಾಕ್ಷಿಯಾದ ಹುತ್ತರಿ ಹಬ್ಬ. ಕೊಡಗಿನ ಸುಗ್ಗಿಯ ಹಬ್ಬಕ್ಕೆ ಹಳೆ ತಾಲೂಕಿನಲ್ಲಿ ಮುಸ್ಲಿಂ ಬಾಂಧವರು ಆಗಮಿಸಿ ಹಬ್ಬದಲ್ಲಿ ಪಾಲ್ಗೊಂಡು ಸಂಭ್ರಮಿಸಿದರು. ಪ್ರತಿ ವರ್ಷ ಇಲ್ಲಿನ ಬೊಪ್ಪೇರ ಕಾವೇರಪ್ಪನವರು ಮತ್ತು ಅವರ ಮಗ ಜಯ ಉತ್ತಪ್ಪನವರು ತಮ್ಮ ಮನೆಯಲ್ಲಿ ಹುತ್ತರಿ ಹಬ್ಬವನ್ನು ವಿಜೃಂಭಣೆಯಿಂದ ಆಚರಿಸುತ್ತಾ ಬರುತ್ತಿದ್ದು, ಇಲ್ಲಿನ ಮುಸ್ಲಿಂ ಜನಾಂಗದವರು ಇವರ ಮನೆಗೆ ತೆರಳಿ ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಿದ್ದು, ಇಲ್ಲಿ ಜಾತಿ, ಮತ, ಧರ್ಮ ಕಂಡುಬರಲಿಲ್ಲ. ಬದಲಾಗಿ ಎಲ್ಲರೂ ಸಹೋದರರಂತೆ ಇದು ನಮ್ಮ ಮನೆಯ ಹಬ್ಬ ಎಂಬಂತೆ ಹಬ್ಬದಲ್ಲಿ ಪಾಲ್ಗೊಂಡರು. ಎಲ್ಲರ ಆಗಮನದ ನಂತರ ನೆರೆ ಕಟ್ಟಿ ಕದಿರು ತೆಗೆದು ಪ್ರಸಾದವನ್ನು ಸ್ವೀಕರಿಸಿ ಊಟೋಪಚಾರದೊಂದಿಗೆ ಹಬ್ಬವನ್ನು ಆಚರಿಸಿ ಸಂಭ್ರಮಿಸಿದರು. ಈ ಸಮಯದಲ್ಲಿ ಪಟಾಕಿಗಳ ಆರ್ಭಟ ಮುಗಿಲಿಗೇರಿತು. ಈ ಸಂದರ್ಭ ಮಾತನಾಡಿದ ಹಿರಿಯ ಬೊಪ್ಪೇರ ಕಾವೇರಪ್ಪನವರು, ನಾವು ಪ್ರತಿ ವರ್ಷವೂ ಹುತ್ತರಿ ಹಬ್ಬವನ್ನು ಆಚರಿಸುತ್ತಾ ಬರುತ್ತಿದ್ದು, ನಮ್ಮ ನೆರೆಯವರಾದ ಮುಸ್ಲಿಂ ಬಾಂಧವರು ಪ್ರತಿ ವರ್ಷವೂ ನಮ್ಮ ಮನೆಗೆ ಬಂದು ಹಬ್ಬದಲ್ಲಿ ಪಾಲ್ಗೊಳ್ಳುತ್ತಾರೆ. ನಾವೆಲ್ಲರೂ ಸಹೋದರರಂತೆ ಅವರನ್ನು ಬರಮಾಡಿಕೊಂಡು ಹಬ್ಬವನ್ನು ಆಚರಿಸುತ್ತೇವೆ. ಇದು ನಮಗೆ ಸಂತೋಷವನ್ನುಂಟು ಮಾಡಿದೆ ಎಂದರು. ಹಳೆ ತಾಲೂಕಿನ ಜಮಾಯತ್ ಮಾಜಿ ಅಧ್ಯಕ್ಷ ಮೊಹಮ್ಮದ್ ಆಲಿ ಮಾತನಾಡಿ, ಬೊಪ್ಪೇರ ಕಾವೇರಪ್ಪನವರ ಮನೆಗೆ ನಮಗೆಲ್ಲ ಐನ್ಮನೆ ಇದ್ದಂತೆ. ಅವರ ಮನೆಯಲ್ಲಿ ಸುಮಾರು 35 ವರ್ಷಗಳಿಂದ ಊರವರೆಲ್ಲ ಸೇರಿ ಹುತ್ತರಿ ಹಬ್ಬವನ್ನು ಸೌಹಾರ್ದಯುತವಾಗಿ ಆಚರಿಸುತ್ತಿದ್ದೇವೆ ಎಂದರು.
ವರ್ಷ ಪ್ರತಿ ಈಶ್ವರ ಕಿಟ್ಟಪ್ಪ ಕಲಾರ್ಚನೆ ಇದಕ್ಕೆ ನಾವು ನಮ್ಮ ಹುತ್ತರಿ ಹಬ್ಬವನ್ನು ಆಚರಿಸ್ತಾ ಇದ್ದೇವೆ. ನನ್ನ ನೆರೆಮನೆಯವರು ಎಲ್ಲರೂ, ಎಲ್ಲ ನನ್ನಲ್ಲಿ ಜಾತಿ, 18 ಜಾತಿಗಳು ನಾವು ಜೊತೆಯಲ್ಲಿದ್ದೇವೆ. ಹೋಗಿ ಗದ್ದೆಗೆ ಹೋಗಿ ಕದುರು ತೆಗೆದು, ಇದು ಇವತ್ತು ನಿನ್ನೆದಲ್ಲ, 1960ನೇ ಇಸ್ವಿಯಿಂದ ನಾನು ಈ ವ್ಯವಸ್ಥೆ ಮಾಡ್ತಾ ಇದ್ದಾರೆ, ಕೊಡ್ತಾ ಇದ್ದಾರೆ. ನಾವು ದೇವರ ದಯದಿಂದ ಬಹಳ ಚೆನ್ನಾಗಿ ನಾವು ಕಾರ್ಬಾರ್ ನಡೆಸ್ತಾ ಇದ್ದೇವೆ. ಆದ್ದರಿಂದ ಅಲ್ಲಿಗೆ ಈ ಬಂದು ಇಲ್ಲಿ ಕಾಲಿಟ್ಟವರು ಪ್ರತಿಯೊಬ್ಬರಿಗೂ ದೇವರು ಒಳ್ಳೇದು ಮಾಡಲಿ ಅಂತೇಳಿ ನಾನು ಆ ಈಶ್ವರ ಕಿಟ್ಟಪ್ಪ ದೇವರನ್ನು ಬೇಡಿ ಈ ನನ್ನ ಎರಡು ಮಾತನ್ನು.
ಇದು ಮುಂದೆ ಕಲಾರ್ಚೆ ಇತ್ತು, ಕಲಾರ್ಚೆ ಇತ್ತು, ಮುತ್ತುಮುತ್ತಿ ಹಂಗ ಈ ಎಲ್ಲಕ್ಕೆ ನಡುವಾಡಲ್ಲಿ ಎಲ್ಲ ದೀಪತ್ರ ಮಿഞ്ഞത് ಈ 10 ಜನ ಕೂಡಿತ್ತು. ಹಿಂಗೆ ಈ ಕಾಲತ್ತೋಡು ಕಾಲ ಕೂಡ ಓರ್ ತಟ್ಟುಮುಟ್ಟಿಲ್ಲತ್ತೆ ಪತ್ತಂಗಡ್ಚಿಗೂ ಬಿತ್ತುಕೊಳಿಕು ಕಟ್ಟಲತ್ತೆಗೂ ತೊಟ್ಟಲು ಕುಂಜಿಕ್ಕು ಒಂದು ತೊಟ್ಟು ನೂರಾಂಗು ಈ ಮನೆತ್ತಿ ಕಾಲೆಡ್ತು ಬಿಚ್ಚ ಪ್ರತಿಯೊಬ್ಬಗೂ ಸುಖಮುಖ ತರಡು ನಿಂಡ ದೇವ ಈಶ್ವರ ಕಿತ್ತಪ್ಪ ಈಗ ಕೂತುಗಳಿಯೋ ಇದನ್ನು ಕಾಪಾಡು.
ವರ್ಷ ಪ್ರತಿ ಇಲ್ಲಿ ನಮ್ಮ ಇವರ ಬೊಪ್ಪೇರ ಕಾವೇರಪ್ಪನವರ ಮನೆಯಲ್ಲಿ ನಾವು ಹುತ್ತರಿ ಹಬ್ಬವನ್ನು ಆಚರಿಸ್ತೇವೆ. ಎಲ್ಲರೂ ಸೇರಿ ನಮ್ಮ ಊರವರೆಲ್ಲ ಎಲ್ಲ ಬಂದು ಸೇರ್ತಾರೆ. ನನ್ನ ಹೆಸರು ಮೊಹಮ್ಮದ್ ಅಲಿ. ನಾನು ಇಲ್ಲಿ ಹಳೆ ತಾಲೂಕು ನಿವಾಸಿ.
ಅವರು ಇದರದ್ದು
ಪಳ್ಳಿದು ಜಮಾಯತ್ ಪ್ರೆಸಿಡೆಂಟ್ ಆಗಿದ್ದೆ. ಅಲ್ಲಿ ನಾವೆಲ್ಲ ಎಲ್ಲ ಸೇರಿ ನಾವು ಇಲ್ಲಿ ವರ್ಷ ವರ್ಷವೂ ಈಗ ಇದೇ ರೀತಿ ಎಲ್ಲ ಊರಿನವರೆಲ್ಲ ಸೇರಿ ನಾವು ಇಲ್ಲಿ ನಮ್ಮ ಐನ್ಮನೆಯ ಥರ ನಾವು ಇಲ್ಲಿ ಎಲ್ಲ ಸೇರ್ತೇವೆ. ಇಲ್ಲಿ ಸೇರಿ ನಾವು ಹುತ್ತರಿ ಹಬ್ಬವನ್ನು ಆಚರಿಸ್ತೇವೆ.
ನಾವು ವರ್ಷ ಪ್ರತಿ ಇದೇ ಥರ ನಾವು ಹಬ್ಬ ಆಚರಿಸ್ತೀವಿ. ಅಂದ್ರೆ ಒಂದು 100 ಜನ ಸೇರ್ತೀವಿ. 100 ಜನ ಸೇರಿ ಗದ್ದೆಗೆ ಹೋಗಿ ಕದಿರೆಲ್ಲ ತಂದು ಊಟ ಉಪಚಾರ ಎಲ್ಲ ಮುಗಿಸಿ ಅವರು ಅವರವರ ಮನೆ ಕದಿರು ತಗೊಂಡು ಹೋಗ್ತಾರೆ. ಅದರಿಂದ ಯಾವಾಗಲೂ ನಾವು ಒಂದು ಒಗ್ಗಟ್ಟಿಂದ ನಾವು ಇದನ್ನ ನಡೆಸ್ತಾ ಹೋಗ್ತೀವಿ.